ಕಥಂ ಬ್ರಹ್ಮಂ ಧೀನ ಮುಖಃ ಕುತ ಕುತ ಚಿಂತಾತುರೋ ಭವ. ಹಿಂದೆ ಒಂದು ಘಟನೆ ನಡೆಯುತ್ತೆ. ಸೂತ ಪುರಾಣಿಕರು ಆ ಕಥೆಯನ್ನು ಇಲ್ಲಿ ಉಲ್ಲೇಖ ಮಾಡ್ತಾರೆ. ನಾರದ ಮಹರ್ಷಿಗಳು ಬದರಿ ತಟಕ್ಕೆ ಹೋಗ್ತಾರೆ. ಬದರಿ ತಟಕ್ಕೆ ಹೋದಾಗ ಸನಕಾದಿಗಳು, ಆ ನಾಲ್ಕು ಜನ ಮಕ್ಕಳು ಬ್ರಹ್ಮಮಾನಸ ಪುತ್ರರು, ಅವರು ಎಲ್ರಿಗಿಂತ ಹಿರಿಯ ದೇವತೆಗಳು. ಆದರೆ ಐದು ವರ್ಷದ ಬಾಲಕರಂತೆ, ಸದಾ ನಿತ್ಯ ಯೌವನದಲ್ಲಿ ಐದು ವರ್ಷದ ಬಾಲಕರಂತೆ ತೇಜೋಮಯ ರೂಪಗಳು. ಆ ಮಕ್ಕಳು ನಾಲ್ಕು ಜನ ನಾರದರು ನೋಡ್ತಾರೆ. ಏನು ನಾರದ್ರೆ, ನಿಮ್ಮ ಮನಸ್ಸು ಯಾವ ಯಾವಾಗಲೂ ಲವಲವಿಕೆಯಿಂದ ಇರ್ತಿದ್ರಿ, ಸಂತೋಷ ಬರುತ್ತಿದ್ರಾಗಿ ನಾ ಭಗವಂತನ ನಾಮ ಸಂಕೀರ್ತನೆ ಮಾಡಿಕೊಂಡು ಯಾಕೋ ಮುಖ ಸಪ್ಪೆ ಆಗಿದೆಯಲ್ಲ, ಏನಾಯಿತು, ಯಾಕೆ ವಿಹ್ವಲ ಆಯಿತು, ಏನು ಘಟನೆ ಸಂಭವಿಸ್ತಾ ಅಂತ ಕೇಳ್ತಾರೆ. ಆಗ ನಾರದರು ನೋಡಿ ಆ ಕುಮಾರರು ಕೇಳುವಂಥ ಮಾತು, ಕಥಂ ಬ್ರಹ್ಮಂದೀನ ಮುಖಃ ಕುತ ಚಿಂತಾತುರೋ ಭವ. ಏನೋ ಚಿಂತೆ ಕಾಡ್ತಾ ಇದೆಯಲ್ಲ ನಮಗೆಲ್ರಿಗೂ ಒಟ್ಟು ಏನೋ ಒಂದು ಚಿಂತೆ ಎಲ್ಲ, ಈಗೇನೋ ಸರಿ ಇದ್ದೇನೆ, ಆಮೇಲೆ ಏನಾಗುತ್ತೋ ಏನೋ, ಎಪ್ಪತ್ತಾದ್ಮೇಲೆ ಏನಾಗುತ್ತೋ ಏನೋ, ನನ್ನ ಸೊಸೆ ನೋಡ್ಕೋತಾಳೋ ಇಲ್ವೋ, ನಮ್ಮ ಮಗ ಇರ್ತಾನೋ ಇಲ್ವೋ, ಅಲ್ವಾ, ಯಜಮಾನ್ರ ಕಡೆವರೆಗೂ ಇರ್ತಾರೋ ಇಲ್ವೋ, ನಾನು ಒಬ್ಬಳೇ ಆಗ್ಬಿಡ್ತೀನೋ ಏನೋ ಏನೋ ಇವರೇ ಅನ್ಕೋತಿರ್ತಾರೆ. ಏನೋ ಆಗ ಅಂದ್ಕೊಂಡು ಅಂದ್ಕೊಂಡು ಕಡೆಗೆ ಅದೇ ಆಗ್ಬಿಡುತ್ತೆ. ಆಮೇಲೆ ಯಾವಾಗಲೂ ಸದ್ವಿಚಾರ ಚಿಂತನೆ ಮಾಡಬೇಕು. ಭಗವಂತ ನಮ್ಮ ಜೊತೆಗಿರುವಾಗ ಯಾವ ಭಯನೂ ಇಟ್ಕೋಬಾರ್ದು. ಬಂದದ್ದೆಲ್ಲ ಬರಲಿ, ಹಾಂ, ಸದಾ ಇರ್ಬೇಕು. ನಾವು ಬರೋದು ಬೇಡ ಅಂದ್ರೆ ಬರದೇ ಇರೋಲ್ಲ ಕಷ್ಟಗಳು. ನಮ್ಮ ಪ್ರಾರಬ್ಧ ಕರ್ಮವನ್ನು ನಾವೇ ಅನುಭವಿಸ್ಬೇಕು. ಅದಕ್ಕೆ ಸೊಲ್ಯೂಷನ್ ಏನು? ಭಗವಂತ. ಅವನ ಜೊತೆಗೆ ಇಟ್ಕೋಬೇಕು, ಅವನ ಜೊತೆಗೆ ಸ್ನೇಹ ಬೆಳೆಸ್ಬೇಕು. ಅವನಿದನ್ನು ಹೇಳ್ತಾನೆ ನೋಡಿ, ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಭಗವಂತನ ಮಾತಿಂದ ಸುಳ್ಳಾಗತ್ತೇನ್ರಿ? ಅವ್ರ ಯೋಗಕ್ಷೇಮ ನಾನು ನೋಡ್ಕೋತೀನಿ ಅಂತಾನೆ ಭಗವಂತ. ಆದರೆ ಅನಸ್ ಅನನ್ಯಾಶ್ಚಿಂತೆಯಂತೋ ಮಾಂ, ಕೂತಾಗ ನಿಂತಾಗ ಅವ್ರು ಮಾಡುವಂಥ ಎಲ್ಲ ಕರ್ಮಗಳನ್ನು ನನಗೆ ಸಮರ್ಪಣೆ ಮಾಡಬೇಕು, ನನ್ನಲ್ಲಿ ವಿಶ್ವಾಸ ಇಡಬೇಕು. ರಕ್ಷತಿ ಇತಿ ವಿಶ್ವಾಸ, ವಿಶ್ವಾಸ ಫಲದಾಯಕ. ಭಗವಂತ ರಕ್ಷಣೆ ಮಾಡ್ತಾನೆ ಅಂತ ವಿಶ್ವಾಸ ಇರಬೇಕು. ಆ ವಿಶ್ವಾಸವೇ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಆಗ ನಾರದರು ಒಂದು ಮಾತು ಹೇಳ್ತಾರೆ, ತುಂಬ ಸುಂದರವಾದಂಥ ವಾಕ್ಯ ಇದು. ಅಹಂ ತು ಪೃಥಿವೀಂ ಯಾತು ಜ್ಞಾತ ಸರ್ವೋತ್ತಮಾಮಿತಿ ಪುಷ್ಕರಂಚ ಪ್ರಯಾಗಂಚ ಕಾಶಿಂ ಗೋದಾವರಿಂ ತಥಾ ಹರಿಕ್ಷೇತ್ರಂ ಕುರುಕ್ಷೇತ್ರಂ ಶ್ರೀರಂಗಂ ಸೇತುಬಂಧನಂ ಏವಮಾದಿಷು ತೀರ್ಥೇಶು ಭ್ರಮಮಾಣ ಇತಸ್ತತಃ. ನೋಡಿ, ಒಂದು ವಿಚಾರ ಎಲ್ಲ ಕೇಳಿಸ್ಕೊಳ್ಬೇಕು.
ನಾರದರು ಹೇಳ್ತಾ ಇದ್ದಾರೆ, ಇಡೀ ಬ್ರಹ್ಮಾಂಡದಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಒಂದು ಭಾಗ ಅಂದರೆ ಭಾರತ. ಅಹಂತು ಪೃಥಿವೀಂ ಯಾತೋ ಜ್ಞಾತ್ವಾ ಸರ್ವೋತ್ತಮ ಇತಿ. ಅಲ್ಲಿ ಬಂದೆ ನಾನು ನಾನು ಅನೇಕ ತೀರ್ಥಕ್ಷೇತ್ರದಲ್ಲಿ ಪರ್ಯಟನೆ ಮಾಡಿದೆ. ಯಾವುದ್ಯಾವುದು? ಪುಷ್ಕರ, ಪ್ರಯಾಗ, ಕಾಶಿ, ಗೋದಾವರಿ, ಹರಿಕ್ಷೇತ್ರ, ಹರಿಕ್ಷೇತ್ರ ಅಂದರೆ ಹರಿದ್ವಾರ, ಕುರುಕ್ಷೇತ್ರ, ಶ್ರೀರಂಗ, ಸೇತುಬಂಧನ, ಏವಮಾದಿ ತೀರ್ಥೇಶು ಭ್ರಮಮಾಣ ಇತಸ್ತತಃ. ಅಲ್ಲೆಲ್ಲ ನೋಡ್ಕೊಂಬಂದೆ. ತುಂಬ ಬೇಜಾರಾಯಿತು. ಏನಾಯಿತು ಅಂದರೆ, ಕಲಿರ್ಧರ್ಮ ಮಿತ್ರೇಣ ಧರೆಯಂಬಾಧಿತಾಧುನಾ ಕಲಿನ ಅಧರ್ಮ ಮಿತ್ರೇಣ ಧರೆಯಂ ಬಾಧಿತಾಧುನಾ. ಅಧರ್ಮಕ್ಕೆ ಪ್ರೋತ್ಸಾಹ ಕೊಡುವಂಥ, ಧರ್ಮವನ್ನು ನಾಶ ಮಾಡುವಂಥ ಕಲಿ ಪ್ರಭಾವ ನೋಡಿದೆ ಎಲ್ಲ ಕಡೆ. ಕಲಿ ಮೆಟ್ಟು ನಿಂತ್ಯಾನೆ ನೋಡಿ. ನಾವೆಲ್ಲ ಕೇಳಿಸ್ಕೋಬೇಕಿದು, ನಾಲ್ಕು ನಾಲ್ಕು ಕಿವಿಯಿಂದ ಕೇಳಿಸ್ಕೋಬೇಕು. ಎಲ್ಲ ಕಡೆ ಕಲಿ ಮೆಟ್ಟು ನಿಂತಿದ್ದಾನೆ. ಬಹಳ ಬೇಸರ ಆಯಿತು ಆ ಪುಣ್ಯಕ್ಷೇತ್ರದಲ್ಲಿ. ಅದರ್ಥ ಏನು ಅಂದರೆ ಅಲ್ಲಿ ಸನ್ನಿಧಾನನೇ ಉಳಿದಿಲ್ಲ ಅಂತ ಅರ್ಥ. ಸುತ್ತ ಹೊಡಿತಾನೇ ಇರ್ತೀವಿ ನಾವು. ಅದಕ್ಕೆ ಯಾವಾಗಲೂ ಕೂಡ ಪುರಾಣದಲ್ಲೇ ಇಲ್ಲಿ ಬರುತ್ತೆ ಆ ಶ್ಲೋಕ ಅದು, ತೀರ್ಥಮಾತ್ಮೈವ ಮಾಸ್ಮದೇಶ ಅತಿಥಿರ್ಭವ. ತೀರ್ಥಕ್ಷೇತ್ರ ಯಾರು? ನೀನೇ. ಇಲ್ಲೇ ಇದ್ದಾನೆ ಭಗವಂತ. ಈಶ್ವರ ಸರ್ವಭೂತಾನ ಹೃದ್ದೇಶೇ ಅರ್ಜುನ ತಿಷ್ಠತಿ. ನಮ್ಮ ಭಜನಾ ಮಂಡಳಿಯವರಿಗೆಲ್ಲ ಅಭ್ಯಾಸ ಆಗಿದೆ ಹಾಡು. ಎಲ್ಲರೂ ಒಂದ್ಸಲ ಆ ಶ್ಲೋಕ ಹೇಳಿ, ಕೈಯಲ್ಲಿ ಇಟ್ಕೊಳ್ಳಿ, ಬಿಡಬೇಡಿ ಅವನ್ನ ಇಲ್ಲಿ, ನಿಮ್ಮ ಬಲಗೈ ಇಟ್ಕೊಳ್ಳಿ ಎದೆ ಹತ್ರ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ, ಹೃದ್ದೇಶೇ ಅರ್ಜುನ ತಿಷ್ಠತಿ. ದಿನಕ್ಕೆ ಮೂರು ಸಲ ಆದರೂ ನೆನೆಸ್ಕೊಳ್ಳಿ, ಇಲ್ಲಿ ಭಗವಂತ ಇದ್ದಾನೆ, ಇಲ್ಲಿ ಭಗವಂತ ಇದ್ದಾನೆ, ಇಲ್ಲಿ ಭಗವಂತ ಇದ್ದಾನೆ, ಸದಾ ನೆನೆಸ್ಕೋತಿರು. ಅದೇ ಧೈರ್ಯ ನಮಗೆ. ಅವನಿರೋದ್ರಿಂದಲೇ ನಾವಿರೋದ್ರಿ. ಅವನು ಹೊರಟೋದ ಅಂದರೆ ಮೂರು ಗಂಟೆ ನಾಲ್ಕು ಗಂಟೆಯಲ್ಲಿ ವಾಸನೆ ಬಂದ್ಬಿಡುತ್ತೆ ಶರೀರ, ಗಬ್ಬು ವಾಸನೆ ಅದು, ಯಾರೂ ತಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಶರೀರ ಆಚೆ ತಕ್ಷಣ ತೊಗೊಂಡು ಹೋಗ್ಬಿಡ್ತಾರೆ, ವಾಸನೆ ಬಂದ್ಬಿಡುತ್ತೆ. ಅವನಿರೋದು ಇಲ್ಲಿ ನಿಶ್ಚಿತ. ಹೊರಗಡೆ ಇದಾನೋ ಇಲ್ವೋ ಗೊತ್ತಿಲ್ಲ, ನಾವು ಹೋಗುವಂಥ ಅನೇಕ ತೀರ್ಥಕ್ಷೇತ್ರಗಳಲ್ಲಿ ಇರ್ತಾನೋ ಇಲ್ವೋ ಗೊತ್ತಿಲ್ಲ. ಅನೇಕ ಆಡಂಬರ ನಡೆಯುತ್ತೆ ಅಲ್ಲೇ. ಎಲ್ಲಿ ನೋಡಿದ್ರು ಹಣ ಹಣ ಹಣ, ಧನಪಿಶಾಚಿ ನಿಂತಿರುತ್ತೆ. ನೀವು ತೀರ್ಥಕ್ಷೇತ್ರಕ್ಕೆ ಹೋಗಬಾರ್ದು ನಾನು ಹೇಳ್ತಿಲ್ಲ. We should be very careful. ನಿಜವಾದ ತೀರ್ಥಕ್ಷೇತ್ರ ಯಾವುದು? ತೀರ್ಥಮಾತ್ಮೈವ ಮಾಸ್ಮದೇಶ ಅತಿಥಿರ್ಭವ. ನೀನೇ ತೀರ್ಥಕ್ಷೇತ್ರ, ಇಲ್ಲಿದ್ದಾನೆ ಭಗವಂತ. ಅದನ್ನು ಮರ್ತುಬಿಟ್ಟು ಸುಮ್ಮನೆ ರೌಂಡ್ ಹೊಡಿತೀಯಲ್ಲ. ಅದರಲ್ಲಿ ಈಗ ನಾವು ಹೋಗೋರೆಲ್ಲ ಅತಿಥಿಗಳೇ. ಶ್ರೀನಿವಾಸ ದೇವ್ರ ಹತ್ರ ಹೋಗ್ಬೇಕಾದ್ರೆ ಮೊದಲು ಬುಕ್ಕಿಂಗ್ ಅವನಿಗೆ, ಮೊದಲು ದೇವರು ಬುಕ್ ಮಾಡೋದು, ಮುನ್ನೂರು ರೂಪಾಯಿ ಬುಕ್ಕಿಂಗು, ಆಮೇಲೆ ರೂಮ್ ಬುಕ್ಕಿಂಗು, ಆಮೇಲೆ ಹೋಟ್ಲು ಬುಕ್ಕಿಂಗು. ಯಾರೋ ಇಲ್ಲ ಹೋಟ್ಲು ಒಂದು ವಾರ ಇರಲ್ವಂತ, ಹೌದಾ, ಹಾಗಾದ್ರೆ ಹೋಗೋದು ಬೇಡ. ಇವನು ಹೋಗೋ ಶ್ರೀನಿವಾಸ ನೋಡೋಕ್ಕಲ್ಲ, ಗೊತ್ತಾಯ್ತಾ?
ಚಾರ್ಧಾಮ್ಗೆ ಅಂತ ಹೋಗ್ತಾರೆ, ಎರಡು ಬ್ಯಾಗ್ ತೊಗೊಂಡು ಹೋಗ್ತಾರೆ. ಏನು ಒಂದು ಬ್ಯಾಗಲ್ಲಿ ಬಟ್ಟೆ, ಇನ್ನೊಂದು ಬ್ಯಾಗ್ ಬರ್ತೀವಿ ಬರೀ ಚಿಪ್ಸು, ಕೋಬಳೆ ಚಕ್ಲ ಏನೇನೋ ತೊಗೊಂಡು ಹೋಗ್ತಾರೆ. ತಿನ್ನಬಾರ್ದೆಲ್ಲ ತೊಗೊಂಡು ಹೋಗ್ತಾರೆ, ಕುಡಿಬಾರ್ದೆಲ್ಲ ತೊಗೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ಅದನ್ನು ಹಾಳು ಮಾಡ್ತಾರೆ, ತೀರ್ಥಕ್ಷೇತ್ರವೇ ಸ್ಪಾಯಿಲ್ ಮಾಡ್ತಾರೆ. ಇವತ್ತು ನಡೀತಿದೆ ಹೀಗೆ. ಇವರು ಪುಣ್ಯ ಸಂಗ್ರಹ ಮಾಡ್ಕೊಳ್ಳೋ ಬದಲಿಗೆ ಪಾಪ ಸಂಘಟನೆ ಆಗಿಬಿಡುತ್ತೆ. ಗಂಗೆಯಲ್ಲಿ ಸ್ನಾನ ಮಾಡೋಕ್ಕೆ ಹೋಗ್ತಾರೆ, ಬಾಯಿ ಮುಕ್ಕಳಿಸಲ್ಲೇ ಪುರ್ರ ಅಂತ ಉಗಿತಾರೆ ಗಂಗೆಗೆ. ಗಂಗೆಗೂ ಉಗಿತಾರೆಯೇ? ನಮ್ಮ ಶರೀರದ ಮಲ ತೊಳ್ಕೊಳ್ಳೋಕ್ಕೆಲ್ಲ ಹೋಗಿರೋದು ನಾವು, ನಮ್ಮ ಪಾಪವನ್ನು ಕಳ್ಕೊಳ್ಳೋಕ್ಕೆ ಹೋಗಿರ್ತೀವಿ ಗಂಗೆಗೆ. ನಮ್ಮ ಬಟ್ಟೆ ಕಸ್ಕೋಕ್ಕಲ್ಲ ಹೋಗಬಾರ್ದು. ವಾಷಿಂಗ್ ಮಿಷಿನ್ ಇಲ್ವೇ, ಅಲ್ಲೇ ಬಟ್ಟೆ ಹೋಗಿ ಕಸಕ್ತಾ ಇರ್ತಾರೆ ಕೆಲವರು ಗಂಗೆಯಲ್ಲಿ. ಭಾಳ ದೊಡ್ಡ ಅನ್ಯಾಯ ಅದೆಲ್ಲ. ಅದಕ್ಕೆಲ್ಲ ಮಂತ್ರ ಇದೆ, ಅದಕ್ಕೆಲ್ಲ ನಿಯಮಗಳಿದೆ. ತಕ್ಷಣ ಕಾಲಿಡಬಾರ್ದು ನೀರೊಳಗೆ ಹೋದರೆ. ಪುಣ್ಯ ನದಿಗಳಲ್ಲಿ ಸ್ತೋತ್ರ ಮಾಡಿ ಕಣ್ಣನ್ನು ಸಂಪ್ರೋಕ್ಷಣೆ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡಬೇಕು. ಅದಕ್ಕೆಲ್ಲ ವಿಧಿವಿಧಾನ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಶ್ರದ್ಧೆ ಇರಬೇಕು, ಶ್ರದ್ಧೆ ಇರಬೇಕು ಅದರ ಮೇಲೆ, ಪುಣ್ಯ ನದಿಗಳ ಮೇಲೆ. ಅದಕ್ಕೆ ನೋಡಿ ಇಲ್ಲಿ ನಾರದರು ಹೇಳ್ತಾರೆ, ಆ ಎಲ್ಲ ಕ್ಷೇತ್ರಗಳಲ್ಲಿ ಕಲಿಯ ಪ್ರಭಾವ ಮೆಟ್ಟು ನಿಂತಿದ್ದಾನೆ, ನಂಗೆ ಬೇಸರ ಆಗೋಯ್ತು, ಈಗ ಬದರಿಗೆ ಬಂದೆ, ನಿಮ್ಮ ನೋಡಿದಾಗ ಸಂತೋಷ ಆಯಿತು.